ಕರುನಾಡ ಕನ್ನಡ ಕಲಾ ಸಿರಿ ಬಳಗ ಹಾಗೂ ಎಜಿಎಸ್ ಶಿಕ್ಷಣ ಸಂಸ್ಥೆಯ ಸಹಕಾರದೊಂದಿಗೆ 2025ನೇ ಸಾಲಿನ ಉತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ದರ್ಶನ್ ಕಾಲೇಜು ಸಭಾಂಗಣದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ತುಮಕೂರು ಜಿಲ್ಲೆ ಶ್ರೀ ಕ್ಷೇತ್ರ ಬಸವಪುರ ತಡಕಲೂರು ಗ್ರಾಮದ ಶಾಸ್ತ್ರ ಜ್ಯೋತಿಷ್ಯ ಯಂತ್ರ ಮಂತ್ರ ಸಾಧಕರಾದ ಡಾಕ್ಟರ್ ಶ್ರೀ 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 ತೋತಾಪುರಿ ಸೋಮಶೇಖರ್ ಗುರೂಜಿರವರು ಹಾಗೂ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಆಕೋಳ ತಾಲೂಕಿನ ಶ್ರೀ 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 ಸುಕ್ಷೇತ್ರ ಹುಲಿಜಂತಿ ಮಾಳಿಂಗರಾಯರ ವಂಶಸ್ಥರಾದ ಪೂಜಾರಿ ಸೋಮರಾಯ ಶಿವರಾಮರಾಯ ಮಹಾರಾಜರು ಹಾಗೂ ಕವಿಗಳು, ಕನ್ನಡ ಪ್ರಾಧ್ಯಾಪಕರು, ರಾಜ್ಯ ಗೌರವಾಧ್ಯಕ್ಷರು ಡಾಕ್ಟರ್ ಟಿ ಯಲ್ಲಪ್ಪರವರು, ಸಮಾಜ ಸೇವಕರಾದ ವೆಂಕಟೇಶ್ ವಿಎನ್ ರವರು, ಸಂತ ಆಂತೋನಿ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಫಾದರ್ ಚಾರ್ಲ್ಸ್ ಜೆಆರ್ ಪುಟ್ರಾಡೋರವರು, ಶ್ರೀಮತಿ ರವಿತಾ ಪ್ರಭಾಕರನ್ ರವರು, ಡಾಕ್ಟರ್ ಪ್ರಭಾ ಶ್ರೀಧರ್ ರವರು, G Balaji, Kiran SM, Shrimati Saraswati, doctor T Thyagaraju, P Sridhar, L Anand Kumar, Shrimati Lakshmi, doctor CM Rajashekhar ರವರು, ವಿಶೇಷವಾಗಿ ಜೂನಿಯರ್ ವಿಷ್ಣುವರ್ಧನ್ ಪಾತ್ರ ನಿರ್ವಹಿಸಿದ ಸ್ಯಾಮ್ಯುಯೆಲ್ ವರ್ಧನ್ ರವರು ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿಎಂ ಅಂಬರೀಶ್ ರವರು ಎಲ್ಲ ಶಿಕ್ಷಕರಿಗೆ 2025ನೇ ಸಾಲಿನ ಉತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿ ಸಮಾರಂಭವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ನಂಜುಂಡೇಶ್ವರ ನೇತ್ರಾಲಯ ವತಿಯಿಂದ ಕನ್ನಡ ಶಿಕ್ಷಕರಿಗಾಗಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು.
ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದರೆ, ಗುರುಗಳಿಗೆ ಗುರುಗಳಿಂದಲೇ ಸನ್ಮಾನ. ಏಕೆಂದರೆ ಗುರಿ ಅಂತಕ್ಕಂಥದ್ದು ಮುಂದೆ ಇದ್ದರೆ ಗುರು ತಾನಾಗಿಯೇ ತಾನು ಬೆನ್ನಿಂದ ಬರ್ತಾನಂತೆ. ಹಾಗೆಯೇ ಗುರುವಿಗೆ ಬಲ ದೈವ ಬಲ ಅಂತೀವಿ. ಗುರುವಿಗೆ ಆ ಒಂದು ಆಶೀರ್ವಚನವನ್ನು ಕೊಡೋದಕ್ಕೆ ಗುರುಗಳು ಏನು ಇವತ್ತು ಶಿಕ್ಷಕರಿದ್ದಾರೋ ಅವರು ಉತ್ತಮ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು, ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ, ಒಳ್ಳೆ ಮಾರ್ಕ್ಸನ್ನು ತರಿಸಿದ್ದಾರೆ, ಒಳ್ಳೆ ಜ್ಞಾನ ಅಭಿವೃದ್ಧಿಯನ್ನು ಕೊಟ್ಟಿಸಿದ್ದಾರೆ ಅಂತ ಹೇಳ್ತಾ ಈ ಒಂದು ಉತ್ತಮ ಸಾಧಕರಿಗೆ ಒಂದು ಪ್ರಶಸ್ತಿ ಪತ್ರವನ್ನು ಕೊಟ್ಟು ಅವರಿಗೆ ಆಶೀರ್ವಚನ ಮಾಡಿರಿ ಅಂತ ಹೇಳಿ ನಮ್ಮ ಈ ಒಂದು ಚಾರಿಟೇಬಲ್ ಟ್ರಸ್ಟು, ಕರುನಾಡ ಸಿರಿ ಚಾರಿಟೇಬಲ್ ಟ್ರಸ್ಟು ನಮ್ಮ ಅಂಬರೀಷ್ ಅವರು ಕೇಳ್ಕೊಂಡ್ರು. ಆಯ್ತಪ್ಪ, ಖಂಡಿತ ಬರ್ತೀನಿ ಅಂತ ಅಂದೆ. ಆದರೆ ಅವರ ನಮ್ಮ ಭೇಟಿ ಬಂದ್ಬಿಟ್ಟು ತುಂಬ ಅನಿರೀಕ್ಷಿತವಾಗಿರ್ತಕ್ಕಂಥದ್ದು. ನಮಗೆ ಎರಡನೇ ಬಾರಿ ಡಾಕ್ಟರೇಟ್ ಅವಾರ್ಡ್ ಕೊಡಬೇಕಾದ್ರೆ ಅವರು ಸಿಕ್ಕಿ ತುಂಬ ಒಂದು ಅನುಕೂಲಕರವಾಯಿತು. ನೀವು ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಬರಬೇಕು ಗುರೂಜಿ ಅಂತ ಹೇಳಿ ಕೇಳ್ಕೊಂಡ್ರು, ಬಂದಿದ್ದೀವಿ. ನಾವು ಈ ಕಾರ್ಯಕ್ರಮ ಇಷ್ಟು ಒಂದು ಸಣ್ಣ ಮಟ್ಟದಲ್ಲಿರುತ್ತೆ ಅಂತ ನಾವು ಅಂದ್ಕೊಂಡು ಬಂದ್ವಿ, ಆದರೆ ಭಾಳ ಬ್ರಹ್ಮಾಂಡವಾಗಿ ಜನಗಳನ್ನು ಸಂಪಾದನೆ ಮಾಡಿದ್ದಾರೆ.
ಯಾವುದನ್ನೇ ಸಂಪಾದನೆ ಮಾಡಿದ್ರೂ ಯಾವುದೂ ಇರಲ್ಲ. ಈ ಜನಗಳನ್ನ ಸಂಪಾದನೆ ಮಾಡಿದರೆ ಖಂಡಿತವಾಗ್ಲೂ ಅವರು ಶಾಶ್ವತವಾಗಿ ಬೆನ್ನಿಂದ ಇರ್ತಾರೆ ಅನ್ನೋದಕ್ಕೆ ಸಾಕ್ಷಿ ಅಂದರೆ ಇವತ್ತು ಅಂಬರೀಷ್ ಅವರು. ದುಡ್ಡು ಸಂಪಾದನೆ ಮಾಡಲಿ ಅದು ಇರೋದಿಲ್ಲ, ಆಸ್ತಿ ಸಂಪಾದನೆ ಮಾಡಲಿ ಇರೋದಿಲ್ಲ, ಯಾವುದೋ ಮುಖಾಂತರ ಹೋಗ್ಬಿಡುತ್ತೆ. ಆದರೆ ಹೆಸರು ಸಂಪಾದನೆ ಮಾಡಬೇಕಲ್ಲ ಜನಗಳ ಬಾಯಲ್ಲಿ, ತುಂಬ ಸಾಧನೆ ಮಾಡಿದ್ದಾರೆ. ಹಾಗೆ ಅವ್ರ ತಮ್ಮವರು ಕೂಡ, ಅಂಬರೀಷ್ ಅವ್ರ ತಮ್ಮವರು ಕೂಡ ತುಂಬ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಸಹಕಾರ ಕೊಡಬೇಕಂದ್ರೆ ಇವತ್ತು ಅಣ್ಣ ತಮ್ಮಗಳು ಯಾರೂ ಸಹಕಾರ ಕೊಡಲ್ಲ, ಆದರೆ ಅವ್ರಿಗೆ ಕೊಟ್ಟಿದ್ದಾರೆ. ತುಂಬ ಸಂತೋಷದಂಥ ಒಂದು ಸವಿ ನೆನಪು ಇದು, ತುಂಬ ಚೆನ್ನಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೊಸಪೇಟೆಯಿಂದ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರು ಕೂಡ ನಮಗೆ ತುಂಬ ಖುಷಿ ಆಯಿತು. ಏಕೆಂದರೆ ದೂರದಿಂದ ಎಲ್ಲೆಲ್ಲಿದ್ದೆಲ್ಲ ಬಂದಿದ್ದಾರೆ. ಇವರೆಲ್ಲರಿಗಿಂತ ನಮ್ಮ ಒಂದು ಹುಬ್ಬಳ್ಳಿ ಕಡೆಯಿಂದ ಬಂದಿರತಕ್ಕಂಥವ್ರು ಸೋಮಯಾಜಿ ಅವರು ಕೂಡ ತುಂಬ ಖುಷಿಪಟ್ಟರು. ನಮ್ಮ ಒಂದು ಆಧ್ಯಾತ್ಮ ಒಂದು ಸಾಂಸಾರಿಕ ಜೀವನದಲ್ಲಿದ್ದು ಆಧ್ಯಾತ್ಮಿಕ ಪರಿಚಿಂತನೆಯನ್ನು ಮಾಡಿಕೊಂಡು ಯಂತ್ರತಂತ್ರದಲ್ಲಿದ್ದಾರೆ ಅಂತ ಹೇಳಿ ಗೊತ್ತಾಯಿತು. ತುಂಬ ಖುಷಿಯಾದಂಥ ವಿಚಾರ. ಈ ಒಂದು ಒಳ್ಳೆಯ ದಿನ, ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿದೆ. ನನಗಂತೂ ತುಂಬ ಖುಷಿಯಾಯಿತು. ಅಂಬರೀಷ್ ಅವರು ಇನ್ನು ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರೂ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ ಅಂತ ಈ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಈ ನಮ್ಮ ಅಂಬರೀಷ್ ಅವರ ಕರೆದದ್ದಕ್ಕಾಗಿ ಈ ಅಜ್ಜೂರವಾಗಿ ನೋಡಿ ನಾವು ಬಲೆ ಸಂತೋಷ ಪಡೆದು ಅತಿ ಆನಂದವಾಗಿ ಇದರಂತೆ ಮಕ್ಕಳದು ಅಥವಾ ಶಿಕ್ಷಕರದು ಇಷ್ಟು ಸೇವೆ ಮಾಡ್ತಾರೆ ಅನ್ನೋದು ನಮ್ಮ ಕನಸ ಮನಸ ಕಾಣಲಿಲ್ಲ. ಆದರೆ ಇವತ್ತು ನಾವು ನೋಡಿ ಇಷ್ಟು ಆನಂದ ಪಡೆದು ಬಿಟ್ಟೆವು. ಈ ಆನಂದದಲ್ಲೇ ಇನ್ನಷ್ಟು ಇವರು ಹೀಗೆ ಮಾಡ್ಕೊಂತ ಹೋಗಲಿ ಅಂತೇಳಿ ನಮ್ಮ ತುಂಬ ನಮ್ಮ ಮಾಳಿಂಗರಾಯರ ವಂಶಸ್ಥರಾದ ಸೋಮರಾಯರ ಆಶೀರ್ವಾದ ಮಾಡಿದೆವು. ಜೈ ಕರ್ನಾಟಕ, ಜೈ
ಕರುನಾಡ ಕನ್ನಡ ಕಲಾಸಿರಿ ಬಳಗದ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಪ್ರಾಥಮಿಕ, ಪ್ರೌಢ ಮತ್ತು ಹೈಸ್ಕೂಲು, ಕಾಲೇಜು ಇಷ್ಟು ವಿಭಾಗಗಳಲ್ಲಿ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳು ಮತ್ತು ಅವರ ಶಿಕ್ಷಕರನ್ನು ಸನ್ಮಾನಿಸುವ ಮತ್ತು ಉತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿ ಕೊಡುವ ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮವನ್ನು ನಾವು ಅಂಬರೀಷ್ ಅವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿದ್ವಿ. 5 ವರ್ಷಗಳಿಂದ ಈ ಕೆಲಸವನ್ನು ಸತತವಾಗಿ ಮಾಡ್ಕೊಂಡು ಬರ್ತಾ ಇದೆ ಕರ್ನಾಟಕ ಕಲಾ ಸಿರಿ ಬಳಗ. ಹೀಗೆ AGS ಅನ್ನುವ ಶಿಕ್ಷಣ ಸಂಸ್ಥೆಯ ಮುಖಾಂತರ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವ, ಅನ್ನದಾಸೋಹವನ್ನು ಮಾಡುವ, ಅಕ್ಷರವನ್ನು ಕಲಿಸುವ ಕೆಲಸವನ್ನು ಕೂಡ ಕರ್ನಾಟಕ ಕಲಾ ಸಿರಿ ಬಳಗದ ಅಂಬರೀಷ್ ಅವರು ಮಾಡ್ತಾ ಬರ್ತಾ ಇದ್ದಾರೆ. ಇದರ ಜೊತೆಗೆ 100ಕ್ಕೆ 100 ಅಂಕ ಪಡೆದ ಶಿಕ್ಷಕರು ಕಾಲೇಜು ಮಟ್ಟದಲ್ಲೂ ಕೂಡ ಗುರುತಿಸಿ ಈಗಾಗಲೇ ಈ 5 ವರ್ಷಗಳಲ್ಲಿ ಲಕ್ಷಾಂತರ ಜನ ಶಿಕ್ಷಕರನ್ನ ಮತ್ತು ವಿದ್ಯಾರ್ಥಿಗಳನ್ನ ಗುರುತಿಸುವ ಕೆಲಸವನ್ನ ಕರ್ನಾಟಕ ಕಲಾಸಿರಿ ಬಳಗ ಮಾಡ್ತಾ ಬಂದಿದೆ. ರಾಜ್ಯ ಮಟ್ಟದಲ್ಲಿ ಸರ್ಕಾರದ ವತಿಯಿಂದ ಒಬ್ಬರಿಗೋ ಇಬ್ಬರಿಗೂ ಮಾತ್ರ ಈ ತರದ ಒಂದು ಗೌರವಿಸುವ ಕೆಲಸ ನಡೆಯುತ್ತೆ. ಆದರೆ ನಾಡಿನಾದ್ಯಂತ ಈ ಕೆಲಸವನ್ನ ಶ್ರದ್ಧೆಯಿಂದ ಮಾಡ್ತಾ ಇರುವಂತ ಕನ್ನಡ ಶಿಕ್ಷಕರನ್ನ ಗುರುತಿಸಿ ಸನ್ಮಾನಿಸುವ, ಗೌರವಿಸುವ ಕೆಲಸವನ್ನು ನಾವು ಸತತವಾಗಿ ಮಾಡ್ತಾ ಇದ್ದೇವೆ.
ಯಾಕೆ ಅಂತಂದರೆ ಅಂಬರೀಷ್ ಅನ್ನೋರು ಒಂದು ಹೊಸಕೋಟೆ ತಾಲೂಕು ಚಿಕ್ಕ ಒಂದು ಗ್ರಾಮದಲ್ಲಿ ಹುಟ್ಟದಂಥ ವ್ಯಕ್ತಿ ಇವತ್ತು ಬೆಂಗಳೂರಲ್ಲಿ ಬಂದು ಇಷ್ಟೊಂದು ಸಾಧನೆ ಮಾಡಂತ ಈಗ ಕನ್ನಡನೇ ಇಲ್ಲ. ಈ ಹಳ್ಳಿಗಳಲ್ಲಿ ನೋಡಿದ್ರೆ ಕನ್ನಡ ಸ್ಕೂಲ್ಗಳಲ್ಲಿ ಇದ್ದಂಗೆ ಆಗ್ಬಿಟ್ಟು ಎಷ್ಟೋ ಸ್ಕೂಲ್ಗಳು ಮುಚ್ಕೊಂಡು ಹೋಗ್ತಾ ಇದೆ, ಕಾನ್ವೆಂಟ್ ಸ್ಕೂಲ್ ಆಗ್ತಾ ಇದೆ. ಅಂಥದ್ರಲ್ಲಿ ಇಂಥ ವ್ಯಕ್ತಿಗಳು ಇವತ್ತು ಮುಂದೆ ಬಂದು ಕನ್ನಡನ ಉಳಿಸ್ತಾ ಇದ್ದಾರೆ. ಉಳಿಸಿ ಅಂಥ ಒಂದು ನಮ್ಮ ಶಿಕ್ಷಕರನ್ನ ಕಂಡುಹಿಡಿದು ಅದರಲ್ಲಿ 100ಕ್ಕೆ 100% ಯಾರು ಮಾಡಿರ್ತಾರೋ ಅಂಥವ್ರನ್ನ ಕಂಡುಹಿಡಿದು ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. ಆ ಸನ್ಮಾನ ಮಾಡೋದ್ರಿಂದ ಮುಂದೆ ಎಷ್ಟಾಗ್ತಾ ಇದೆ ಅಂದರೆ, ಆಗಲೇ ಹೇಳ್ತಾ ಇದ್ರು ಅಂಬರೀಷ್ ಅವರು, ಸರ್ ನನಗೆ ಸರ್ 400-500 ಜನ ಮಕ್ಕಳು ಸಿಗ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ 1800 ಜನ ನನಗೆ ಇವತ್ತು ಸಿಕ್ಕಿದ್ರು ತುಂಬ ಖುಷಿ ಆಗ್ತಾ ಇದೆ ಅಂತಂದರೆ. ಆದರೆ ಅವರು ಅಂದ್ಕೊಂಡಿದ್ದು ಒಂದು 500 ಜನ ಅಂತಂದರೆ ಇವತ್ತು 1800 ಆಗಿದೆ ಅಂತ ಮುಂದಿನ ವರ್ಷ 18,000 ಆದ್ರೂ ಏನು ಕಮ್ಮಿ ಇಲ್ಲ. ಆದರೆ ಇದಕ್ಕೆಲ್ಲ ಕಾರಣಕರ್ತರು ಇದನ್ನ ಕಂಡುಹಿಡಿದಿರೋದಕ್ಕೇನೆ ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. 100ಕ್ಕೆ 100 ಅಂಕಗಳು ಪಡೆದಿರೋಂಥವ್ರಿಗೆ ಅವ್ರು ಏನು ಬೇಕೋ ಒಂದೊಂದು ಇವತ್ತು ಅದ್ದೂರಿ ಸನ್ಮಾನ ಮಾಡಿದ್ದಕ್ಕೆ ಏನಾಗ್ತದೆ, ಕನ್ನಡ ಉಳಿತಾ ಐತೆ. ಅದಕ್ಕೆ ನಾವು ಅವ್ರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರೆ ಕಡಿಮೆನೆ.
ನಾವು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಮಾಡ್ತಕ್ಕಂಥ ಕೆಲಸವನ್ನ ಕನ್ನಡ ಶಿಕ್ಷಕರನ್ನ ಗುರುಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಜನನಾಯಕ ಡಾಕ್ಟರ್ CM Ambareesh sir ಅವರಿಗಿದೆ. ಇವತ್ತು ಅವರು ಸರ್ ಹೇಳಿದಂಗೆ ಪ್ರಾಸ್ತಾವಿಕ ನುಡಿಯಲ್ಲಿ ನಾನು ಈ ಒಂದು ಸಭಾಂಗಣ ಯಾರೋ ಶಿಕ್ಷಕರು ಅಷ್ಟಾಗಿ ಬರಲ್ಲ ಅಂತ ಸಣ್ಣ ಒಂದು ಸಭಾಂಗಣದಲ್ಲಿ ನಾನು ಕಾರ್ಯಕ್ರಮ ಮಾಡಿದೆ. ಆದರೆ ಇಷ್ಟೆಲ್ಲ ಅದ್ದೂರಿಯಾದಂಥ ಒಂದು ಜನಸಮೂಹವನ್ನು ನೋಡಿ ಅವರು ಇನ್ನೂ ಇದೇ ರೀತಿ ತಾಯಿ ಭುವನೇಶ್ವರಿ. ನಾನು ಈಗ ನನಗೆ ಹೋದ ವರ್ಷ ಉತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನ ಅವರು ಕೊಟ್ಟಿದ್ರು. ಆಮೇಲೆ ಮತ್ತೆ ಶಿಕ್ಷಕ ರತ್ನ ಪ್ರಶಸ್ತಿ ಅಂತ ಅದ್ದೂರಿಯಾದಂಥ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅತಿ ಅದ್ದೂರಿಯಾದಂಥ ಒಂದು ಕಾರ್ಯಕ್ರಮ ಸಾಹಿತ್ಯ ಪರಿಷತ್ನವರೇ ಮಾಡಿದಂಥ ಒಂದು ಕಾರ್ಯಕ್ರಮವನ್ನು ಡಾಕ್ಟರ್ CM Ambareesh ಅವರು ಮಾಡಿದ್ದಾರೆ. ಅವರಿಗೆ ಎಡಗೈಯಾಗಿ ಬಲಗೈಯಾಗಿ ನಮ್ಮ KR Puram ಪದವಿ ಕಾಲೇಜಿನ ಯಲ್ಲಪ್ಪ ಸರ್ ಆಗಲಿ, ನವೀನ್ ಸರ್ ಆಗಲಿ, ಅವರ ಒಂದು ಹಗಲಿರುಳು ಶ್ರಮ ಈ ಎಲ್ಲ ಒಂದು ನಮ್ಮ ಕನ್ನಡ ಎಲೆಮರೆ ಕಾಯಿಯಾಗಿರ್ತಕ್ಕಂಥ ನಮ್ಮ ಕನ್ನಡ ಶಿಕ್ಷಕರನ್ನ ಗುರುತಿಸ್ತಕ್ಕಂಥ ಒಂದು ಶಕ್ತಿ ಆ ತಾಯಿ ಭುವನೇಶ್ವರಿ ಇನ್ನೂ ನಮ್ಮ ಡಾಕ್ಟರ್ CM sir ಅವರಿಗೆ, CM Ambareesh sir ಅವರಿಗೆ ಹೆಚ್ಚೆಚ್ಚಾಗಿ ಕೊಡಲಿ ಅಂತೇಳಿ ನಾನು ಆ ಭುವನೇಶ್ವರಿ ತಾಯಿ ಹತ್ರ ಅತಿ ಬೇಡ್ಕೊಳ್ತಾ ಇದ್ದೀನಿ.
ಅಂಬರೀಷ್ ಅವರು ತುಂಬ ಉತ್ತಮವಾದಂಥ ಜನಪ್ರಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕನ್ನಡ ಶಿಕ್ಷಕರನ್ನು ಗುರುತಿಸುವಂಥ ಕೆಲಸ ಇವರಿಂದ ಆಗ್ತಾ ಇದೆ. ಇದು ಸದಾ ಹೀಗೆ ಇರಲಿ, ಇದು ಇಲ್ಲಿಗೆ ನಿಲ್ಬಾರ್ದು. ನಮ್ಮ ಎಲ್ಲ ಕನ್ನಡ ಶಿಕ್ಷಕರು, ಕರ್ನಾಟಕದಾದ್ಯಂತ ಇರುವಂಥ ಶಿಕ್ಷಕರಿಗೆ ಈ ಒಂದು ಸನ್ಮಾನ ಎಲ್ಲರಿಗೂ ಸಿಗಲಿ. ಈ ಅಂಬರೀಷ್ ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಕನ್ನಡ ಶಿಕ್ಷಕರಿಂದ ಬೆಳೀಲಿ ಎಂದು ಆಶಿಸ್ತೀನಿ.
ನಮಸ್ತೆ. ನಮ್ಮ ಕರುನಾಡ ಕನ್ನಡ ಕಲಾಸಿರಿ ಬಳಗ ಹಾಗೂ AGS charitable ಟ್ರಸ್ಟ್ನ ವತಿಯಿಂದ ಪ್ರತಿ ವರ್ಷವೂ ಕೂಡ SSLC ಮತ್ತು PUCನಲ್ಲಿ 100ಕ್ಕೆ 100 ಅಂಕ ಪಡೆದಂತಹ ಕನ್ನಡ ಶಿಕ್ಷಕರಿಗೆ ನಾವು ಉತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಿದ್ವಿ. ಆದರೆ ಮೊದಲ ಬಾರಿಗೆ ನಮ್ಮ ಗೌರವಾಧ್ಯಕ್ಷರಾದಂಥ ಯಲ್ಲಪ್ಪನವರ ಮಾರ್ಗದರ್ಶನದೊಂದಿಗೆ ಈ ವರ್ಷ ಶಿಕ್ಷಕರ ಜೊತೆಗೆ 100ಕ್ಕೆ 100 ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೂ ಕೂಡ ನಾವು ಈ ಬಾರಿ ಶಾಲು ಆಗ್ಬೋದು, ಪ್ರಶಸ್ತಿ ಪ್ರಮಾಣ ಪತ್ರ, ಪ್ರಶಸ್ತಿ ಪದಕ ಮತ್ತು ಕನ್ನಡ ಶಿಕ್ಷಕರಿಗೆ ಒಂದು ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಈ ಒಂದು ಅತ್ಯಂತ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಈ ಕಾರ್ಯಕ್ರಮದ ಯಶಸ್ವಿಯಲ್ಲಿ ಭಾಗವಹಿಸಿದಂತಹ ಎಲ್ಲ ಗಣ್ಯ ಅತಿಥಿಗಳು ತೋತಾಪುರಿ ಸ್ವಾಮೀಜಿ ಆಗ್ಬೋದು, ನಮ್ಮ ಅಪ್ಪಾಜಿಯವರಾಗ್ಬೋದು, ನಮ್ಮ ವೆಂಕಟೇಶ ಅಣ್ಣವರಾಗ್ಬೋದು, ನಮ್ಮ ಗೌರವಾಧ್ಯಕ್ಷರಾಗ್ಬೋದು, ಈ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಹಿಂಗೆ ನಿರಂತರವಾಗಿ ನಡೀಲಿ. ಕನ್ನಡ ಶಿಕ್ಷಕರನ್ನ ಪ್ರೋತ್ಸಾಹಿಸುವಂತಹ ಕೆಲಸಕ್ಕೆ ತಾಯಿ ಭುವನೇಶ್ವರಿ ನಮಗೆ ಇನ್ನಷ್ಟು ಶಕ್ತಿಯನ್ನು ನೀಡಲಿ ಅಂತೇಳಿ ಕೇಳ್ಕೊಳ್ತೇನೆ. ಧನ್ಯವಾದ.